ಶಿವಮೊಗ್ಗ ಲೋಕಸಭಾ ಕ್ಷೇತ್ರಕ್ಕೆ ನಾಳೆ ನಡೆಯಲಿರುವ ಮತದಾನದ ಹಿನ್ನೆಲೆಯಲ್ಲಿ ಬೈಂದೂರು ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಆವರಣದಲ್ಲಿ ನಡೆದ ಮಸ್ಟರಿಂಗ್ ಕಾರ್ಯ ಚಟುವಟಿಕೆಗಳೊಂದಿಗೆ ನಿಯೋಜಿತ ಅಧಿಕಾರಿ, ಸಿಬ್ಬಂದಿಗಳು ಮತಕೇಂದ್ರಗಳಿಗೆ ತೆರಳಿದರು.
ಕ್ಷೇತ್ರಕ್ಕೆ ಸಂಬಂಧಪಟ್ಟಾಗೆ ಒಟ್ಟು ಇನ್ನೂರ ನಲವತ್ತಾರು ಮತಗಟ್ಟೆಗಳಿವೆ.
ಸುದ್ದಿಗಾರರೊಂದಿಗೆ ಜಿಲ್ಲಾಧಿಕಾರಿ ವಿದ್ಯಾಕುಮಾರಿ, ಮತದಾನಕ್ಕೆ ಸಕಲ ಸಿದ್ಧತೆ ನಡೆದಿದ್ದು, ಬೈಂದೂರು ವಿಧಾನಸಭಾ ಕ್ಷೇತ್ರದಲ್ಲಿ ಅತಿಯಾದ ಬಿಸಿಲಿನ ತಾಪಮಾನ ಇರುವುದರಿಂದ ಮತಗಟ್ಟೆಗಳಲ್ಲಿ ಕುಡಿಯುವ ನೀರು, ವೈದ್ಯಕೀಯ ಸಿಬ್ಬಂದಿಗಳನ್ನು ನೇಮಿಸಲಾಗಿದೆ.
ಇದರಲ್ಲಿ ಒಂಬತ್ತು ವಿಶೇಷ ಮತಗಟ್ಟೆಗಳನ್ನು ನಾವು ತೆರೆದಿದ್ದೇವೆ. ಅದರಲ್ಲಿ
ಸಖಿ, ವಿಶೇಷ ಚೇತನ, ಸಾಂಸ್ಕೃತಿಕ, ಸಾಂಪ್ರದಾಯಿಕ ಮತಗಟ್ಟೆಗಳನ್ನು ಸ್ಥಾಪಿಸಲಾಗಿದೆ ಎಂದು ಹೇಳಿದರು.
ಇನ್ನೊಂದು ನಮ್ಮ ಸಂಸ್ಕೃತಿಯನ್ನು ಬಿಂಬಿಸುವಂತಹ ಒಂದು ಮತಗಟ್ಟೆಯನ್ನು ಕೂಡ ಮಾಡಿದ್ದೇವೆ. ಥೀಮ್ ಬೇಸ್ಡ್ ಮತ್ತು ಅದೇ ರೀತಿಯಲ್ಲಿ ನಮ್ಮ ಕಲ್ಚರ್ಗೆ ಸಂಬಂಧಪಟ್ಟಾಗೆ ಎತ್ನಿಕ್ ಮತಗಟ್ಟೆ ಅನ್ನೋದನ್ನು ಮಾಡಿಕೊಂಡಿದ್ದೇವೆ.
ಟೋಟಲಿ ಇನ್ನೂರ ನಲವತ್ತಾರು ಬೂತ್ನಲ್ಲಿ
ಎಸ್ಪಿ ಅರುಣ್, ಬೈಂದೂರಿನ ಇನ್ನೂರ ನಲವತ್ತಾರು ಮತಗಟ್ಟೆಗಳಲ್ಲಿ ನಲವತ್ತೆರಡು ಸೂಕ್ಷ್ಮ, ಹದಿನಾರು ನಕ್ಸಲ್ ಪೀಡಿತ ಮತಗಟ್ಟೆಗಳಿವೆ.
ಆ ನಲವತ್ತು ಬೂತಲ್ಲಿ ಹತ್ತೊಂಬತ್ತು ನಕ್ಸಲ್ ಹಿಂದೆ
ಇಲ್ಲಿಗೆ ಸಶಸ್ತ್ರ ಮೀಸಲು ಪಡೆಯನ್ನು ನಿಯೋಜಿಸಿ ಶಾಂತಿಯುತ ಮತದಾನಕ್ಕೆ ಕ್ರಮ ಕೈಗೊಳ್ಳಲಾಗಿದೆ ಎಂದರು.
ಎಲ್ಲ ಹಿಂದೆ ಇದ್ದ ನಕ್ಸಲ್ ಬೂತ್ಸನ್ನು ಸೆಂಟ್ರಲ್ ಆರ್ಮ್ಡ್ ಪೊಲೀಸ್ ಫೋರ್ಸಿಂದ half section as per Election Commission protocol ಕೊಟ್ಟಿದ್ದೀವಿ. ಮತ್ತು ಅದು ಬಿಟ್ಟು ಕ್ರಿಟಿಕಲ್ ಬೂತ್ಸ್ ಮತ್ತು ಇಂಡಿವಿಜುವಲ್ ಬೂತ್ಸ್ಗೆ ಅಡಿಕ್ವೇಟ್ ಸ್ಟಾಫ್ ಕೊಟ್ಟಿದ್ದೀವಿ. ಈ ಉಡುಪಿ ಜಿಲ್ಲೆಯಲ್ಲಿ ಬರೀ ಒಂದು ತಾಲೂಕು ಇರೋದ್ರಿಂದ ಅಡಿಕ್ವೇಟ್ ಸ್ಟ್ರೆಂಗ್ತ್ ಇದೆ. ಅದು ಬ ಇದು ಅಲ್ಲದೆ ಎಂಟು ರಿಸರ್ವ್ ಪೊಲೀಸ್ ಫೋರ್ಸ್ ತಂಡಗಳು ಅವರ ಸ್ಟ್ರೈಕಿಂಗ್ ಫೋರ್ಸ್ ಆಗಿ ಇದ್ದಾರೆ. ಸೊ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿದೆ ಬಂದೋಬಸ್ತ್.